ಬಂಧುಗಳೇ ನಮಸ್ತೆ. Venki M P T dreamsನ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿವತ್ತಿದ್ದೀವಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಾದನಾಯಕನಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ದೇವಸ್ಥಾನ ಬಂದು ಶ್ರೀ ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನ. ಬಂಧುಗಳೇ, ಈ ದೇವಸ್ಥಾನ ಈ ಭಾಗದಲ್ಲಿ ತುಂಬ ಪ್ರಾಚೀನ ಕಾಲದ ದೇವಸ್ಥಾನ ಇದು. ಬಂಧುಗಳೇ, ತುಂಬ ಸುಂದರವಾಗಿದೆ ದೇವಸ್ಥಾನ. ಇಲ್ಲಿ ಶಿವರಾತ್ರಿ ಹಬ್ಬನ ಭಾರಿ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ನೀವು ಸಹ ಇಲ್ಲಿ ಬಂದು ಹೋಗ್ಬೋದು. ರಾತ್ರಿ ಪೂರ್ತಿ ಜಾಗರಣೆ ಇರು ಇರುತ್ತೆ ಅಂತ ಕೇಳ್ಪಟ್ಟೆ. ಇದೇ ನೋಡಿ ಸ್ವಾಮಿ ಶ್ರೀ ಸಿದ್ಧರಾಮೇಶ್ವರ. ಬಂಧುಗಳೇ, ಬಲಭಾಗದಲ್ಲಿ ತೈಲೂರಮ್ಮ ಸಹ ಇಲ್ಲಿ ಇದ್ದಾರೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಸ್ವಾಮಿಯ ಬಲಭಾಗದಲ್ಲಿ ನಾವು ವಿನಾಯಕನ್ ಸಹ ನೋಡ್ಬೋದು. ನೋಡಿ, ಸ್ವಾಮಿ ಗೋಪುರ ಇದು ತುಂಬ ಚೆನ್ನಾಗಿದೆ. ಪ್ರದಕ್ಷಿಣೆ ಹಾಕ್ಲಿಕ್ಕೆ ಸಿಕ್ಕಾಪಟ್ಟೆ ಜಾಗ ಇದೆ ಇಲ್ಲಿ. ಸ್ವಾಮಿಗೆ ಅಭಿಷೇಕ ಮಾಡಿದಂಥ ತೀರ್ಥ ಇಲ್ಲಿ ಬರ್ತಾ ಇದೆ.
ಬಂಧುಗಳೇ, ಈ ದೇವಸ್ಥಾನ ಮೈಸೂರಿನ ಹೈವೇ ಕೂಗಳತೆ ದೂರದಲ್ಲೇ ಇದೆ ಇದು. ನೀವು ಸಹ ಇಲ್ಲಿಗೆ ಬಂದು ಭೇಟಿ ಕೊಟ್ಟು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ನೋಡಿ, ತುಂಬ ಅದ್ಭುತವಾಗಿದೆ, ವಿಶಾಲವಾದ ಜಾಗ ಇದೆ. ಇವತ್ತು ಸಂಡೇ ಆದ್ರಿಂದ ಹೆಚ್ಚಿನ ಜನ ಬಂದಿದ್ದಾರೆ ಇಲ್ಲಿ ದೇವಸ್ಥಾನಕ್ಕೆ. ನೋಡಿ, ಇದು ಬಲಭಾಗದ ಜಾಗ. ಇದೇ ನೋಡಿ, ಸಮುದಾಯ ಭವನ ಸಹ ಇಲ್ಲೇ ಇದೆ. ಮದುವೆ ಸಮಾರಂಭಗಳು ಮಾಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಬನ್ನಿ ಈ ದೇವಸ್ಥಾನದ ಬಗ್ಗೆ ಇಲ್ಲಿನ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿದ್ದರಾಮೇಶ್ವರ ಸ್ವಾಮಿಯ ಒಂದು ಪುಣ್ಯಕ್ಷೇತ್ರ ಈ ಒಂದು ಕ್ಷೇತ್ರ ಬಂದು ಈ ದೇವಸ್ಥಾನದ ಒಂದು ವಿಶೇಷವಾದಂತಹ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಸಿದ್ದರಾಮೇಶ್ವರ ಅಂತ ಹೇಳಿದ್ರೆ ಹೆಸರಲ್ಲೇ ಅರ್ಥ ಇದೆ. ಸಿದ್ದರಾಮೇಶ್ವರ ಅಂತ ಹೇಳಿದ್ರೆ ಸಿದ್ಧಿಯನ್ನು ಕೊಡೋರು ಅಂತೇಳಿ. ಮತ್ತೆ ಸಿದ್ದರಾಮೇಶ್ವರಿ ದೇವಸ್ಥಾನದ ಒಂದು ಶಕ್ತಿಯಾದಂಥ ಮಹಿಮೆ ಏನು ಅಂತ ಹೇಳಿದ್ರೆ, ಗಂಗರು ಮತ್ತು ಚೋಳರ ಕಾಲದ ಹಿಂದೆ ಸಿದ್ಧ ಪುರುಷರು ಎಂಬುವಂಥವರು ಬಂದು ಆತ್ಮರೂಪವಾಗಿ ಬಂದು ಇಲ್ಲಿ ಪೂಜೆ ಮಾಡ್ತಿದ್ರು. ನಾವೇನಾದ್ರೂ ಅಬ್ಸರ್ವೇಷನ್ ಮಾಡಬೇಕು ಅಂತ ಹೇಳಿದ್ರೆ, ಆ ಅಬ್ಸರ್ವೇಷನ್ ಮಾಡಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಕೂಡ ಒಳಗಡೆ ಬಂದು ನೋಡಿದ್ರೆ ಆತ್ಮರೂಪವಾಗಿ ಬಂದು ಅವರು ಪೂಜೆ ಮಾಡ್ಕೊಂಡು ಹೋಗಿರೋದು, ಆತ್ಮರೂಪವಾಗಿ ಬಂದು ಪೂಜೆ ಮಾಡ್ಕೊಂಡು ಹೋಗಿರೋದು. ಆದ್ರೆ ಯಾರು ಇರ್ತಿರ್ಲಿಲ್ಲ. ಯಾರಪ್ಪ ಇಲ್ಲಿ ಒಳಗಡೆ ಬಂದಿದ್ದಾರೆ ಅಂದ್ರೆ ಸಿದ್ಧ ಪುರುಷರು ಬಂದಿರುವಂಥದ್ದು. ಹಾಗೆ ಇದು ಕರ್ನಾಟಕದಲ್ಲಿ ಎರಡು ಕ್ಷೇತ್ರಗಳಲ್ಲಿ ಬರುವಂಥದ್ದು. ಒಂದು ಕೊಲ್ಲೂರು ಮೂಕಾಂಬಿಕೆ ಕ್ಷೇತ್ರದಲ್ಲಿ, ಮತ್ತೆ ನಮ್ಮ ಒಂದು ಸಿದ್ದರಾಮೇಶ್ವರ ಸ್ವಾಮಿಯವರ ಕ್ಷೇತ್ರದಲ್ಲಿ ಸಿದ್ಧ ಪುರುಷರು ಬಂದು ಪೂಜೆಯನ್ನು ಮಾಡಿ ಹೋಗ್ತಿದ್ದಂಥದ್ದು. ಇವತ್ತು ಕೂಡ ಯಾರಾದರೂ ಕೂಡ ಇಲ್ಲಿ ಬಂದು ಸಂತಾನದ ವಿಚಾರವಾಗಿ, ವಿವಾಹದ ವಿಚಾರವಾಗಿ ಬಂದು ದೇವರ ಹತ್ರ ಕೇಳಿಕೊಂಡ್ರೆ ಶೀಘ್ರವಾಗಿ ಫಲವನ್ನು ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಸಿದ್ದರಾಮೇಶ್ವರ ಅಂತೇಳಿ ಕರೀತಾರೆ ಈ ದೇವರನ್ನ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಪ್ರತಿ ಸೋಮವಾರ ಅನ್ನಸಂತರ್ಪಣೆ, ಪ್ರತಿ ಸೋಮವಾರ ದೇವರಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕಗಳು, ಹಾಗೆ ಹಬ್ಬ ದಿನಗಳಲ್ಲಿ ಹಾಗೂ ವಿಶೇಷವಾಗಿ ಶಿವರಾತ್ರಿಯಲ್ಲೂ ಕೂಡ ವಿಶೇಷವಾಗಿ ಶಿವನ ಕುರಿತು ನಾ ಜಾವದ ಪೂಜೆಗಳು ಅಂತೇಳಿ, ನಾಮ ಜಾವದ ಪೂಜೆಗಳು ಅಂತೇಳಿ ವಿಶೇಷವಾಗಿ ನೆರವೇರುತ್ತೆ. ಹಾಗಾಗಿ ಎಲ್ಲ ಬರುವಂಥ ಭಕ್ತಾದಿಗಳ ಸಕಲ ಸಂಕಷ್ಟಗಳನ್ನು ಶೀಘ್ರವಾಗಿ ದೇವರು ನಿವಾರಣೆ ಮಾಡ್ತಾರೆ. ಮತ್ತು ಯಾವುದೇ ರೀತಿಯಾದಂಥ ಗಾಯಗಳಾಗಿದ್ದರೆ, ಸ್ಕಿನ್ ಅಲರ್ಜಿಗಳಿದ್ರು ಕೂಡ ಬೇಗ ಪರಿಹಾರವನ್ನು ಮಾಡಿಕೊಡ್ತಾರೆ. ಸಂತಾನದಲ್ಲಿ ಬೇಗ ಪರಿಹಾರವನ್ನು ಮಾಡಿಕೊಡ್ತಾರೆ. ಹಾಗಾಗಿ ಸಿದ್ದರಾಮೇಶ್ವರ ಎನ್ನುವಂಥ ದೇವರು ಮದ್ದೂರು ತಾಲೂಕಿನ ಮಂಡ್ಯ ಜಿಲ್ಲೆಯ ಮಾದನಾಯಕನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವಂಥದ್ದು. ಎಲ್ಲ ಸಮಸ್ತ ಭಕ್ತಾದಿಗಳಿಗೆ ಹಾಗೂ ಸಮಸ್ತ ದೇಶಕ್ಕೆ ಶಿವರಾತ್ರಿಯ ಆ ಅನುಗ್ರಹ ಸದಾಕಾಲ ಎಲ್ಲರಿಗೂ ಇರಲಿ, ಶಿವನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಆಶೀರ್ವಾದವನ್ನು ಹಾರೈಸ್ತೇವೆ. ಶತಮಾನಂ ಭವತಿ ಶತಾಯು ಪರುಷತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ದೇವಸ್ಥಾನದ ಎಡಭಾಗದಲ್ಲಿರೋ ನವಗ್ರಹ, ದೇವಸ್ಥಾನದ ಮುಂದೆ ಇರೋ ಬೆಲ್ಲಪತ್ರೆ ಮರಗಳಿದು. ಇದು ನಾಗರಕಲ್ಲು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮುಂದೆ ಹೋದರೆ ಇಲ್ಲಿ ಪುರಾತನ ಕಾಲದ ಮರಗಳು, ಇಲ್ಲಿ ಪೂಜೆ ಸಹ ಸಲ್ಲಿಸಿದ್ದಾರೆ. ಹರಕೆಗಳನ್ನ ಮರಕ್ಕೆಲ್ಲ ಕಟ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ವಿಶಾಲವಾಗಿ ಜಾಗ. ದೇವಸ್ಥಾನ ಅಂತೂ ಅದ್ಭುತವಾಗಿ ಕಾಣಿಸ್ತಾ ಇದೆ ಮಾತ್ರ. ಇಲ್ಲೇ ಮುಂದೆ ಕಲ್ಯಾಣಿನೂ ಸಹ ಇದೆ ನೋಡಿ ಎಡಭಾಗದಲ್ಲಿ. ಪಾರ್ಕಿಂಗ್ ಅಂತೂ ಸಿಕ್ಕಾಪಟ್ಟೆ ಇದೆ. ಬಂಧುಗಳೇ, ಇನ್ನೂ ಹೆಚ್ಚು ವಿಡಿಯೋಗಾಗಿ Venki M P T dreams YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವೇ ಜನೋ ಸುಖಿನೋ ಭವಂತು.